ಯಾರ ಮನೇಲಿ ಇದ್ರು ಫೋನ್ ಮಾಡಿದ್ರೆ ಅಥವಾ ಯಾರೇ ಬಂದ್ ಕರೆದ್ರು ಅವ್ರ ಮನೆ ಬಾಗ್ಲಿ ಡೈರೆಕ್ಟ್ ಹೋಗ್ತೀನಿ, 10 ರೂಪಾಯಿ ತಗೊಳಲ್ಲ, ಅವ್ರಿಗೊಂದು ಸಹಾಯ ಮಾಡ್ತೀನಿ.
ಅಲ್ಲ ಅಲ್ಲ ಹೌದು, ನಿಂಗೆ ಒಂದೇ ಕಣ್ಣಲ್ಲಿ ಇದು ಕಷ್ಟ ಅನ್ಸಲ್ಲ?
ಅವ್ರ ಮನೆಗೆ ಹೋಗಿ ಗಿಡ ಹಿಡಿದು ದೂರ ಹೋಗಿ ಬಿಟ್ಟು ಬರ್ತೀನಿ. ಇಲ್ಲ, ಅದು ಏನಿಲ್ಲ ಸರಿ.
ಹಾ ಹಾ
ಅದ್ರಲ್ಲಿ ಒಂದು ಸ್ಟೀಲಿನ ಬ್ಯಾಡ್ಜ್ ಇತ್ತು ಆ ಟೋಪಿಗೊಂದು ಇಲ್ಲಿ ಹಣೆ ಮೇಲೆ, ಅದು ಬಂದು ನನಗೆ ಈ ಕಣ್ಣಿನ ರೆಪ್ಪೆ ಇದೆಯಲ್ಲ ಇಲ್ಲಿಗೆ ಅದು ಚುಚ್ಚಿ ಇಲ್ಲಿಂದ ಒಂದು ವೇನ್ ಅದು ಕಟ್ಟಾಯ್ತು.
ಹಾ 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 ಕಟ್ಟಾಯ್ತು, ಎಡ್ಡೆ, ನೀನು ಎಡ್ವರ್ಡ್ ಡಿಕಾಸ್ಟಾ, ಎಡ್ವಿಕ್ ಡಿಕಾಸ್ಟಾ, ಒಂದನೇ ಕ್ಲಾಸಿಂದ ನಾನು ಎಡ್ವಿ ಎಡ್ಡಿ ವಿಕ್ಟರ್ ಡಿಸಿಗೆ ಎಡ್ವರ್ಡ್ ಅಲ್ಲ.
ಎಡ್ವಿಗ್, ಎಡ್ವಿ ವಿಕ್ಟರ್ ಡಿಕಾಸ್ಟಾ, ವಿಕ್ಟರ್ ಡಿಕಾಸ್ಟಾ, ಹೌದು, ಹೆಡ್ವಿಗ್ ವಿಕ್ಟರ್ ಡಿಕಾಸ್ಟಾ.
ಹಾ, ನಾವೆಲ್ಲ ಎಡ್ಡಿ ಎಡ್ಡಿ ಅಂತ ಕರೆಯೋದು ನಿನಗೆ.
ಎಡ್ಡಿ ಅಂತ ಅಡ್ಡ ಹೆಸರು ಮನೆಯಲ್ಲೇ ಕರಿತೀವಿ.
ನೀನ್ ಎಷ್ಟನೇ ಕ್ಲಾಸ್ ತನಕ ಬಂದೆ? 4ನೇ ಕ್ಲಾಸ್ ತನಕ ಬಂದೆ, ಆಮೇಲೆ ಬಿಟ್ಬಿಟ್ಯಾ?
4ನೇ ಕ್ಲಾಸ್ ತನಕ ಆಮೇಲೆ ಬಿಟ್ಟೆ.
ರಿಚರ್ಡ್ ಲೋಬೋರ್ ಮೇಸ್ಟ್ರ್ ಇದ್ರು, ಲಿಲಿಬಾಯ್ ಟೀಚರ್ ಇದ್ರು.
ಲೀಲಾಬಾಯಿ ಟೀಚರು, ಹೆಡ್ ಮಾಸ್ಟ್ರು ರಿಚ್, ಇದು ಹೆಡ್ ಮಾಸ್ಟರ್ ರಿಚರ್ಡ್ ಅಂತ.
ಹಾ ಹಾ ರಿಚಿ ಮಾಸ್ಟರ್. ಹಾ ಹಾ. ನೀನೀಗ ಗೇರು ಬಿಸಲ್ ಇದೆಯಾ, ವಾಸ ಇದೆಯಾ ಈಗ?
ಹೌದು,
ಅಲ್ಲೇ ಸಂಸಾರ ಮಾಡಿ ಮಕ್ಕಳು ಎಲ್ಲ ಅಲ್ಲೇ ಎಲ್ಲ ಆರಾಮಿದೆಯಲ್ಲ?
ಅಲ್ಲೇ ಇದ್ದೀನಿ, ಆರಾಮಿದ್ದೀನಿ.
ಏನೇನ್ ಬೇಸಾಯ ಮಾಡ್ತಿದ್ಯಾ?
ಬೇಸಾಯ ಸ್ವಲ್ಪ 1 ಎಕರೆ ಅಡಿಕೆ ಹಾಕಿದ್ದೀನಿ, ಅಥವಾ ಭತ್ತ ಒಂದು ಉಳಿದಿದ್ದ ಜಾಗಕ್ಕೆ ಒಂದು ಸ್ವಲ್ಪ ಭತ್ತ ಹಾಕಿದ್ದೀನಿ, 1.5 ಎಕರೆ ಭತ್ತ ಹಾಕಿದ್ದೀನಿ.
ಹಾ ಹಾ ಹಾ
ಆಮೇಲೆ ಒಂದು 2.25 ಎಕರೆ ಸಿಲ್ವರ್ ಗಿಡ ಹಾಕಿದ್ದೀನಿ, ಕಾಳು ಮೆಣಸು ಹಾಕಕ್ಕಾಗಿ.
ಸಿಲ್ವರ್ ಗಿಡ. ಈಗ ಮಕ್ಕಳೆಲ್ಲ ಏನ್ ಮಾಡ್ತಾರೆ?
ಮಕ್ಕಳೆಲ್ಲ ರಬ್ಬಲ್ ಅಂಗಡಿಯಲ್ಲಿ ಕೆಲ್ಸಕ್ಕಿದ್ದಾರೆ ಇಬ್ರು.
ಹಾ, ಈಗ ನಿಮ್ಮ ಮಗಳು ಮದುವೆ ಆಯ್ತು?
ಎರಡು ಜನ ಗಂಡು ಮಕ್ಕಳು, ಒಂದು ಹೆಣ್ಮಗಳು.
ಹಾ, ಮದುವೆ ಆಯ್ತು,
ಅವಳಿಗೆ ಮದುವೆ ಮಾಡಿ ಧಾರವಾಡ ಕೊಟ್ಟಿದ್ದೀನಿ.
ವೆರಿ ಗುಡ್. ಹಾ, ಆರಾಮಿದ್ಯಾ?
ಆರಾಮಿದ್ದೀನಿ ಅಣ್ಣ, ಏನು ಇಲ್ಲ.
ಏನು ತಲೆ ಬಿಸಿ ಇಲ್ಲ?
ಯಾವುದು ಒಂದ್ ಕಣ್ಣು ರೈಟ್ ಸೈಡ್ ಕಣ್ಣಿಲ್ಲ.
ನೀನು ಒಂದ್ ಕಣ್ ಕಳ್ಕೊಂಡ್ಯಾ? ಹೆಂಗ್ ಕಳ್ಕೊಂಡಿದ್ದದು?
ಅದು ಆಕ್ಸಿಡೆಂಟ್ ಅಲ್ಲಿ ಸೈಕಲ್ ಆಕ್ಸಿಡೆಂಟ್ ಆಗಿ ನನ್ನ ಫ್ರೆಂಡ್ ಅವನು ತುಂಬಾ ದೋಸ್ತಾಗಿದ್ದಿ.
ಹಾ ಹಾ, ಇಬ್ರು ಡೈರೆಕ್ಟ್ ಹೊಡ್ಕೊಂಡಿದ್ರಿ?
ಅವಾಗ ಡೈರೆಕ್ಟ್ ಎದುರುಗಡೆ ಅವನು ಬಂದ, ನಾನು ಎದುರುಗಡೆ ಹೋಗ್ಬೇಕಾದ್ರೆ ನೈಟ್ ಅಲ್ಲಿ ಗೊತ್ತಾಗದೆ ಅವನು ಬಂದ, ಅವನು ತಲೆ ಹಣೆ ಬಂದು ನನ್ನ ತಲೆ ಆ ತಲೆ ಹೊಡಿತು.
ಹಾ ಹಾ, ಅವಾಗ ಕಣ್ಣಿನ.
ಅವಾಗ ನಾನು ತಲೆ ಒಂದು ಹ್ಯಾಟ್ ಹಾಕೊಂಡಿದ್ದೆ, ಅದ್ರಲ್ಲಿ ಒಂದು ಸ್ಟೀಲಿನ ಬ್ಯಾಡ್ಜ್ ಇತ್ತು ಆ ಟೋಪಿಗೊಂದು ಇಲ್ಲಿ ಹಣೆ ಮೇಲೆ, ಅದು ಬಂದು ನನಗೆ ಈ ಕಣ್ಣಿನ ರೆಪ್ಪೆ ಇದೆಯಲ್ಲ ಇಲ್ಲಿಗೆ ಅದು ಚುಚ್ಚಿ ಇಲ್ಲಿಂದ ಒಂದು ವೇನ್ ಅದು ಕಟ್ಟಾಯ್ತು.
ಹಾ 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 ಕಟ್ಟಾಯ್ತು, ಹಾ
ಅದು ಯಾವ ಮಿಲಿಟರಿ ಡಾಕ್ಟರ್, ಸರ್ಜನ್ ಡಾಕ್ಟರ್ ಹತ್ರ ಹೋದಿ, ಮೋದಿ ಡಾಕ್ಟರ್ ಹತ್ರನೂ ತೋರಿಸ್ದಿ, ಎಲ್ಲಿ ತೋರಿಸ್ನು ಅದನ್ನು ಗುಣ ಮಾಡಿ.
ಹಾ ಹಾ, ಆಯ್ತು. ನೀನು ಹಾವು ಹಿಡಿಯೋದು ಶುರು ಮಾಡಿದಿಲ್ಲ, ಹೆಂಗದು?
ಅವು ಅಂದ್ರೆ ಹೀಗೆ ನನ್ನ ಮದುವೆ ಹಾಕಿನ ಮೊದ್ಲೇ ಸಣ್ಣಕ್ಕಿರ್ಬೇಕಾದ್ರೆ ನಾನು ಗದ್ದೆಲ್ಲೇ ಹಗಲು ರಾತ್ರಿ ಅಲ್ಲೇ ಇರೋದು.
ಹಾ ಹಾ
ನಾನು ಮನೆ ಬಿಟ್ಟು ಎಲ್ಲೋ ಅದೇ ಕೆಲಸ ಮಾಡ್ಕೊಂತ ಅಲ್ಲೇ ಮಲಗೋದು, ಅಲ್ಲೇ ಹೇಳೋದು, ದನ ಕರ ಜೊತೆಗೆ ಇರೋದು.
ಹಾ
ಅವಾಗ ಮನೆಗೆ 24 ಗಂಟೆನು ಮನೆಗೆ ಯಾವಾಗ ನೋಡ್ರು ಹಾವು ಬರ್ತಾನೆ ಇರೋದು.
ಹಾ
ದನ ಕರ ಕಚ್ಚೋದು, ಕೋಳಿಗಳೆಲ್ಲ ಕೊಂದಾಕೋದು, ಇವೆಲ್ಲ ಮಾಡ್ತಾ ಇದ್ರು.
ಹ್ಮ್
ನೋಡೋ ತನಕ ನೋಡ್ದೆ, ಆಮೇಲೆ ಒಂದೊಂದೇ ಒಂದೊಂದೇ ಹೊಡಿಯಕ್ ಸ್ಟಾರ್ಟ್ ಮಾಡಿದೆ.
ಹ್ಮ್
ಅದನ್ನೇ ಕಂಟಿನ್ಯೂ ಮಾಡ್ಕೊಂತ ಬಂದೆ.
ಹ್ಮ್.
ಅದ್ರ ಅನುಭವ ಪೂರ ನನಗೆ. ಅದು ಎಷ್ಟು ಜಿಗಿತೈತಿ, ಎಷ್ಟು ದೂರ ಹೋಗ್ತೈತಿ, ಅದು ಯಾವ ರೀತಿ ನಿಲ್ತವೆ, ಅವೆಲ್ಲ ಪರೀಕ್ಷೆ ಮಾಡಿದೆ. ಅದರಿಂದಾನೇ ಕಂಟಿನ್ಯೂ ಮಾಡ್ಕೊಂತ ಆ ಧೈರ್ಯ.
ಈಗ ಒಂದೇ ಕಣ್ಣಲ್ಲಿ ಹಾವು ಹಿಡಿತೀಯ?
ಹೌದೌದು,
ಈಗಲೂ ಹಿಡಿತಿದೀಯಾ?
ಈಗಲಂತೂ ಈಗ ಮುಂಚೆ ಹೊಡಿತಿದ್ದೆ, ಹೊಡೆದು ಕೊಂದಾಕಿ ಹೋಗಿ ಹೋಗಾಸ್ತಿದ್ದೆ.
ಹ್ಮ್ ಹ್ಮ್
ಈಗೇನಿಲ್ಲ, ಈಗ ಅದ್ರದ್ದು ಅನುಭವ ಚೆನ್ನಾಗಿ ಬಂದಿದೆ ನನಗೆ.
ಹ್ಮ್
ಡೈರೆಕ್ಟ್ ಆಗಿ ಹೋಗಿ ಕೈಯಲ್ಲಿ ಹಿಡ್ಕೊಂತೀನಿ.
ಹ್ಮ್ ಹ್ಮ್
ಎಷ್ಟು ದೊಡ್ಡ ಹಾವಾಗ್ಲಿ, ಎಷ್ಟೇ ದೊಡ್ಡ ನಾಗರಾಮ ಎಷ್ಟೇ ದೊಡ್ಡದಾಗ್ಲಿ ಹೇಗೆ.
ಕೋಲ್ ಇಟ್ಕೊಂತೀಯಲ್ಲ?
ಹೌದು, ಕೋಲ್ ಕೈಯಲ್ಲಿ ಒಂದು ಇದ್ದೇ ಇರ್ತೈತಿ.
ಹ್ಮ್.
ಕೈಯಲ್ಲಿ ಡೈರೆಕ್ಟ್ ಆಗಿ ಅದು ಲೆಫ್ಟ್ ಸೈಡ್ ನಲ್ಲಿ ಅದ್ರ ಬಾಲ ಹಿಡ್ಕೊಂಡು ಅದನ್ನ ಎತ್ತಿ ಹಿಡ್ಕೊಂಡು ಅದಕ್ಕೆ ಇದು ಕೊಡ್ದಿದ್ದಂಗೆ, ಯಾವುದು ಗ್ರಿಪ್ ಸಿಗ್ದಿದ್ದಂಗೆ, ಆಧಾರ ಸಿಗ್ದಿದ್ದಂಗೆ ನಾನು ಹಿಡ್ಕೊಂಡು ಅದಕ್ಕೆ ದೂರ ಒಯ್ದು ಬಿಟ್ಟು ಬರ್ತೀನಿ, ಒನ್ನಲ್ಲ.
ಎತ್ಕೊಳೋದು. ಹ್ಮ್ ಹ್ಮ್ ಹಾ
ಅದಕ್ಕೆ ಈಗ ಅದ್ರದ್ದು ಒಂದು ಜೀವನ ಅನ್ನೋದು ಇದೆಯಲ್ಲ, ಅದೊಂದು ಬದುಕೊಂಡ್ಲಿ ಅಂತ ಹೇಳಿ ಯಾರ ಮನೇಲಿ ಇದ್ರು ಫೋನ್ ಮಾಡಿದ್ರೆ ಅಥವಾ ಯಾರೇ ಬಂದು ಕರೆದ್ರು ಅವ್ರ ಮನೆ ಬಾಗ್ಲಿ ಡೈರೆಕ್ಟ್ ಹೋಗ್ತೀನಿ.
ಹಾ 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 ಹ್ಮ್ ಹ್ಮ್ ಹ್ಮ್.
10 ರೂಪಾಯಿ ತಗೊಳಲ್ಲ, ಅವ್ರಿಗೊಂದು ಸಹಾಯ ಮಾಡ್ತೀನಿ.
ಅಲ್ಲ ಅಲ್ಲ ಹೌದು, ನಿಂಗೆ ಒಂದೇ ಕಣ್ಣಲ್ಲಿ ಇದು ಕಷ್ಟ ಅನ್ಸಲ್ಲ?
ಅವ್ರ ಮನೆಗೆ ಹೋಗಿ ಕೈಯಲ್ಲಿ ಹಿಡಿದು ದೂರ ಹೋಗಿ ಬಿಟ್ಟು ಬರ್ತೀನಿ. ಇಲ್ಲ, ಅದು ಏನಿಲ್ಲ.
ಹಾ
ಸ್ವಲ್ಪ ಈಗ ಒಂದ್ ಸ್ವಲ್ಪ ಅದ್ರದ್ದು ಒಂದು ಕಣ್ಣಲ್ಲೇ ಭಾರ ಬಿಟ್ಟು ಬಿಟ್ಟು ಸ್ವಲ್ಪ ಇದಾಗಿದೆ, ಡಲ್ ಆಗಿದೆ, ಏಜು ಆಗಿದೆ, 58, 59.
ಹಾ. ಡಲ್ ಆಗ್ತದೆ, ಡಲ್. ಏಜ್ ಆಯ್ತಲ್ಲ ನಿನಗ? 58 ವರ್ಷ ಆಯ್ತಲ್ಲ, ನನ್ನಷ್ಟೇ ಆಯ್ತು.
ಹೌದು, ಆರಾಮಿದ್ದೀನಿ.
ಆರಾಮಿದೆಯಲ್ಲ?